ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಲಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೆ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ 276ನೆಯ ಅಧ್ಯಾಯವಾದ ಮಹಾದಾನಾನುಕೀರ್ತನ ಬ್ರಹ್ಮಾಂಡದಾನದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಮತ್ಸ್ಯರೂಪನಾದ ಭಗವಂತನು ಹೇಳುತ್ತಾನೆ, ಇನ್ನು ಮುಂದೆ ಬ್ರಹ್ಮಾಂಡದಾನದ ವಿಧಿಯನ್ನು ವಿವರಿಸುವೆನು. ದಾನಗಳಲ್ಲೆಲ್ಲ ಇದು ಶ್ರೇಷ್ಠವಾದುದು, ಮಹಾಪಾತಕಗಳನ್ನು ಕಳೆಯುವುದು. ಪುಣ್ಯದಿನವನ್ನು ನೋಡಿ ತುಲಾಪುರುಷ ದಾನ ವಿಧಿಯಲ್ಲಿ ಹೇಳಿದಂತೆಯೇ ಋತ್ವಿಕ್ಕುಗಳನ್ನು ವರಿಸಿ ಮಂಟಪವನ್ನು ಕುಂಡಗಳನ್ನು ನಿರ್ಮಿಸಿ ವಸ್ತ್ರಭೂಷಣಾದಿ ಸಕಲ ಸಂಭಾರಗಳನ್ನು ಸಿದ್ಧಗೊಳಿಸಬೇಕು. ದಿಕ್ಪಾಲಕರ ಆವಾಹನವನ್ನು ಅಧಿವಾಸನವನ್ನು ಅಲ್ಲಿನಂತೆಯೇ ಮಾಡಬೇಕು. ತನ್ನ ಯೋಗ್ಯತೆಗೆ ತಕ್ಕಂತೆ 20ರಿಂದ 1000 ಫಲಗಳ ತೂಕದವರೆಗೆ ಚಿನ್ನದಿಂದ ಎರಡು ಕಲಶಗಳು ಒಂದರೊಡನೊಂದು ಸೇರಿ ಆದಂತೆ ಬ್ರಹ್ಮಾಂಡವನ್ನು ನಿರ್ಮಿಸಬೇಕು. ಆ ಅಂಡವು 8 ದಿಗ್ಗಜಗಳಿಂದಲೂ 6 ವೇದಾಂಗಗಳಿಂದಲೂ ಅಷ್ಟದಿಕ್ಪಾಲಕರಿಂದಲೂ ಕೂಡಿರಬೇಕು. ಬ್ರಹ್ಮದೇವನು ಅದರ ಮಧ್ಯದಲ್ಲಿರುವನು. ಲಕ್ಷ್ಮೀನಾರಾಯಣರು, ಪಾರ್ವತಿ ಪರಮೇಶ್ವರರು ಮತ್ತು ಸೂರ್ಯನು ಶಿಖರ ಭಾಗವನ್ನು ಅಲಂಕರಿಸುವರು. ಅಷ್ಟವಸುಗಳು, ದ್ವಾದಶಾದಿತ್ಯರು, ಮರುದ್ಗಣಗಳು ಒಳಭಾಗದಲ್ಲಿರುವರು. ಅದರ ವಿಸ್ತಾರವು 12ರಿಂದ 100 ಅಂಗುಲಗಳವರೆಗೂ ಇರಬಹುದು.
ರೇಷ್ಮೆಯ ವಸ್ತ್ರವನ್ನು ಸುತ್ತಲೂ ಧರಿಸಿ ಅದನ್ನು ಒಂದು ಕೋಳಗ ಎಳ್ಳಿನ ಮೇಲೆ ಇಡಬೇಕು. ಅದರ ಸುತ್ತಲೂ 18 ಬಗೆಯ ಧಾನ್ಯಗಳನ್ನು ಹರಡಬೇಕು. ಬ್ರಹ್ಮಾಂಡದ ಪೂರ್ವದಲ್ಲಿ ಅನಂತಶಯನ, ಆಗ್ನೇಯದಲ್ಲಿ ಪ್ರದ್ಯುಮ್ನ, ದಕ್ಷಿಣದಲ್ಲಿ ಪ್ರಕೃತಿ, ಹೀಗೆಯೇ ನೈಋತ್ಯಾದಿ ದಿಕ್ಕುಗಳಲ್ಲಿ ಕ್ರಮವಾಗಿ ಸಂಕರ್ಷಣ, 4 ವೇದಗಳು, ಅನಿರುದ್ಧ, ಅಗ್ನಿ ಮತ್ತು ವಾಸುದೇವರ ಸುವರ್ಣ ಪ್ರತಿಮೆಗಳನ್ನು ಬೆಲ್ಲದ ಪೀಠಗಳ ಮೇಲೆ ಇರಿಸಿ ಪೂಜಿಸಬೇಕು. 10 ಪೂರ್ಣ ಕುಂಭಗಳನ್ನು ಸ್ಥಾಪಿಸಿ ವಸ್ತ್ರಗಳಿಂದ ಅಲಂಕರಿಸಬೇಕು. ಜರತಾರಿಯ ಬಟ್ಟೆಯನ್ನು ಹೊದಿಸಿದ 10 ಹಸುಗಳನ್ನು ಹಾಲ್ಗರೆವ ಪಾತ್ರೆಗಳ ಸಹಿತವಾಗಿ ದಾನ ಮಾಡಬೇಕು. ಪಾದುಕೆ, ಪಾದರಕ್ಷೆ, ಛತ್ರಿ, ಚಾಮರ, ಆಸನ ಮತ್ತು ಕನ್ನಡಿಗಳನ್ನು ಕೊಟ್ಟು ಗಂಧ, ಪುಷ್ಪ, ದೀಪಾದಿಗಳಿಂದ ಉಪಚರಿಸಿ ವಿಧ ವಿಧವಾದ ಅನ್ನವನ್ನು, ಭಕ್ಷ್ಯ ಭೋಜ್ಯಗಳನ್ನು, ಕಬ್ಬು ಮತ್ತು ಹಣ್ಣುಗಳನ್ನು ನೀಡಿ ತೃಪ್ತಿಪಡಿಸಬೇಕು. ಹೋಮವು ಅಧಿವಾಸನವು ಮುಗಿದ ಬಳಿಕ ವೇದಜ್ಞರಾದ ಬ್ರಾಹ್ಮಣೋತ್ತಮರು ಯಜಮಾನನಿಗೆ ಸ್ನಾನ ಮಾಡಿಸುವರು. ಆತನು ಬ್ರಹ್ಮಾಂಡವನ್ನು 3 ಸಾರಿ ಪ್ರದಕ್ಷಿಣೆ ಬಂದು ಈ ಮಂತ್ರವನ್ನು ಹೇಳುವನು. ಜಗತ್ತಿನ ಅಧಿಪತಿಯೂ ಅಂತರ್ಯಾಮಿಯೂ ಸೃಷ್ಟಿಕರ್ತನೂ ಆದ ಓ ದೇವ, ನಿನಗೆ ನಮಸ್ಕಾರ. ಸಪ್ತರ್ಷಿಗಳಿಗೂ ಸಪ್ತಲೋಕಗಳಿಗೂ ದೇವತೆಗಳಿಗೂ ಭೂಮಿಗೂ ಒಡೆಯನಾದ ಎಲೈ ಪರಮಾತ್ಮ, ಪುನಃ ಮಾತೃಗರ್ಭದ ದರ್ಶನವಾಗದಂತೆ ನನಗೆ ಎಲ್ಲ ವಿಧದಿಂದಲೂ ರಕ್ಷಣೆಯನ್ನು ನೀಡು. ಎಲೈ ಬ್ರಹ್ಮಾಂಡವೇ, ದುಃಖವುಳ್ಳವರು ಸುಖಿಗಳಾಗಲಿ, ಸ್ಥಾವರ ಜಂಗಮಗಳ ಪಾಪಗಳು ತೊಲಗಲಿ. ನಿನ್ನ ದಾನವೇ ಸಕಲ ಪಾತಕಗಳನ್ನು ಪರಿಹರಿಸಬಲ್ಲ ದೊಡ್ಡ ಶಸ್ತ್ರ.
ಆದುದರಿಂದ ನನ್ನ ದೋಷಗಳೆಲ್ಲ ನಾಶವಾಗಲಿ. ಹೀಗೆ ಪ್ರಾರ್ಥಿಸಿ ನಮಸ್ಕಾರ ಮಾಡಿ ಸಕಲ ದೇವತೆಗಳನ್ನು ಜಗತ್ತನ್ನು ಒಳಗೊಂಡಿರುವ ಆ ಬ್ರಹ್ಮಾಂಡವನ್ನು 10 ಪಾಲಾಗಿ ವಿಭಾಗಿಸಿ ದಾನ ಮಾಡಬೇಕು. 2 ಭಾಗವನ್ನು ಆಚಾರ್ಯನಿಗೂ ಉಳಿದ 8 ಭಾಗಗಳನ್ನು ಸಮವಾಗಿ 8 ಜನ ಋತ್ವಿಕ್ಕುಗಳಿಗೂ ಹಂಚಬೇಕು. ದ್ರವ್ಯವು ಸ್ವಲ್ಪವಾಗಿದ್ದರೆ 4 ಕುಂಡಗಳಲ್ಲಿ ಅಗ್ನಿಯನ್ನು ಸ್ಥಾಪಿಸದೆ ಏಕಾಗ್ನಿ ವಿಧಾನದಿಂದ ಆಚಾರ್ಯನೊಬ್ಬನೇ ಹೋಮವನ್ನು ಮಾಡಬೇಕು. ಈ ಹಿಂದೆ ಹೇಳಿದ ವಸ್ತ್ರಾಭರಣಾದಿಗಳೆಲ್ಲವನ್ನೂ ಅವನೊಬ್ಬನಿಗೇ ಕೊಟ್ಟು ತೃಪ್ತಿಪಡಿಸಬೇಕು. ಈ ವಿಧಾನವೆಲ್ಲವನ್ನೂ ಅನುಸರಿಸಿ ಬ್ರಹ್ಮಾಂಡದಾನವನ್ನು ಮಾಡುವ ಮನುಷ್ಯನ ಪಾಪಗಳೆಲ್ಲವೂ ಪರಿಹಾರವಾಗುವವು. ಅವನು ದಿವ್ಯ ದೇಹವನ್ನು ತಾಳಿ ಶ್ರೇಷ್ಠವಾದ ವಿಮಾನದಲ್ಲಿ ಅಪ್ಸರ ಸ್ತ್ರೀಯರೊಡನೆ ಕುಳಿತು ಆನಂದದಾಯಕವಾದ ಶ್ರೀ ಮಹಾವಿಷ್ಣುವಿನ ಸಾನ್ನಿಧ್ಯಕ್ಕೆ ತೆರಳುವನು. ಆತನು ತಂದೆ, ತಾತ, ಮಗ, ಮೊಮ್ಮಗ, ಬಂಧು, ಮಿತ್ರ, ಅತಿಥಿ, ಪತ್ನಿ ಮುಂತಾದ 800 ಜನ ಬಂಧುಗಳನ್ನು ಸದ್ಗತಿಗೆ ಒಯ್ಯುವನು. ಬ್ರಹ್ಮಾಂಡದಾನದಿಂದ ಅವನ ಪಾಪರಾಶಿಯೆಲ್ಲವೂ ನುಚ್ಚು ನೂರಾಗುವುದು. ತನ್ನ ತಾಯಿಯ ಕುಲದವರಿಗೆಲ್ಲರಿಗೂ ಅವನು ಆನಂದವನ್ನೀಯುವನು. ಈ ಬ್ರಹ್ಮಾಂಡದಾನ ವಿಧಾನವನ್ನು ದೇವಸ್ಥಾನದಲ್ಲಾಗಲಿ ಧಾರ್ಮಿಕರ ಮನೆಗಳಲ್ಲಾಗಲಿ ಯಾವನು ಪಾರಾಯಣ ಮಾಡುತ್ತಾನೋ ಅಥವಾ ಇದರ ವಿಷಯವಾಗಿ ಇತರರಿಗೆ ತಿಳುವಳಿಕೆಯನ್ನು ಕೊಡುತ್ತಾನೋ ಅವನು ದೇವೇಂದ್ರನ ಮಂದಿರದಲ್ಲಿ ಅಪ್ಸರ ಸ್ತ್ರೀಯರೊಡನೆ ಆನಂದ ಪಡುವನು. ಇತಿ ಶ್ರೀ ಮಾತ್ಸ್ಯೆ ಮಹಾಪುರಾಣೆ ಮಹಾದಾನಾನುಕೀರ್ತನೆ ಬ್ರಹ್ಮಾಂಡ ಪ್ರಧಾನ ವಿಧಿರ್ನಾಮ ಷಟ್ಸಪ್ತತ್ಯಧಿಕ ದ್ವಿಶತತಮೋಧ್ಯಾಯ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ 277ನೆಯ ಅಧ್ಯಾಯವಾದ ಮಹಾದಾನಾನುಕೀರ್ತನ ಕಲ್ಪವೃಕ್ಷದಾನದ ವಿಚಾರ ಮಾಡೋಣ.
ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.